ನವೋದಯ LEST 2025. LEST ಎಂದರೆ Lateral Entrance Selection Test for 9th standard ಎಂದು ಅರ್ಥ. 8ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು, ಅಂದರೆ ಬಾಲಕ ಬಾಲಕಿಯರು ಅರ್ಜಿಯನ್ನು ಸಲ್ಲಿಸಬಹುದು. ಯಾರು ಅರ್ಜಿ ಸಲ್ಲಿಸಬಹುದು? ಸ್ಟೇಟ್, CBSE, ICSEಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು 9ನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಸಂಪೂರ್ಣ ಉಚಿತ ಶಿಕ್ಷಣ ನವೋದಯ 9ನೇ ತರಗತಿಯಿಂದ 12ನೇ ತರಗತಿವರೆಗೆ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕ ಅಥವಾ ಬಾಲಕಿಯರು ಯಾರು ಸ್ಟೇಟ್, CBSE, ICSE ಪಠ್ಯಕ್ರಮದಲ್ಲಿ ಓದುತ್ತಿದ್ದರೆ ಆ ವಿದ್ಯಾರ್ಥಿಗಳು ನವೋದಯ ಲೀಸ್ಟ್ ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ 9ನೇ ತರಗತಿ ಪ್ರವೇಶಕ್ಕಾಗಿ ನವೋದಯ ವಿದ್ಯಾಲಯಕ್ಕೆ, ಅಂದರೆ ಉಚಿತ ಶಿಕ್ಷಣ ನೀಡುವ ವಸತಿ ಶಾಲೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ CBSE pattern ಹೊಂದಿರುವ ಪಠ್ಯಕ್ರಮ ಇರುತ್ತದೆ. ಅರ್ಜಿಯನ್ನು ಕರೆಯುವ ತಿಂಗಳು ಸೆಪ್ಟೆಂಬರ್ ಕಡೆ ವಾರದಲ್ಲಿ ಅರ್ಜಿಯನ್ನು ಕರೆಯುತ್ತಾರೆ. ಅಂದರೆ 6ನೇ ತರಗತಿ ಅರ್ಜಿ ಮುಗಿದ ನಂತರ ಅರ್ಜಿಯನ್ನು 9ನೇ ತರಗತಿ ಪ್ರವೇಶಕ್ಕಾಗಿ ಕರೆಯುತ್ತಾರೆ. ವಿಶೇಷ ಆನ್ಲೈನ್ ತರಗತಿಗಳು ವಿಕ್ಟರಿ ನವೋದಯ ಬ್ಯಾಚ್ 2025. ಯಾರು ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ, ಅಂದರೆ ಲೀಸ್ಟ್, ನವೋದಯ ಲೀಸ್ಟ್ ಅಂದರೆ 9ನೇ ತರಗತಿ ಪ್ರವೇಶಕ್ಕಾಗಿ ಆನ್ಲೈನ್ ತರಗತಿಗಳು. ಇದರ ಲೈವ್ ಸೆಕ್ಷನ್ ಸಮಯ ಬೆಳಗ್ಗೆ 6ರಿಂದ 7 ಗಂಟೆ. ಇದರ ಶುಲ್ಕ ಕೇವಲ 8,000 ರೂಪಾಯಿಗಳು. ಇದು ಪ್ರತಿಯೊಬ್ಬರೂ ತಲುಪಲೆಂದು ಈ ಶುಲ್ಕವಾಗಿರುತ್ತದೆ. ಆತ್ಮೀಯರೇ, ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಮ್ಮ ಆನ್ಲೈನ್ ತರಗತಿಗಳ ವಿಶೇಷತೆಗಳು ನವೋದಯ ಸಿಲೆಬಸ್ ಪ್ರಕಾರವಾಗಿರುತ್ತದೆ. ಸೋಮವಾರದಿಂದ ಶುಕ್ರವಾರದವರೆಗೆ ಬೆಳಗ್ಗೆ 6ರಿಂದ 7 ಪ್ರತಿ ವಾರ ಪರೀಕ್ಷೆ ಇರುತ್ತದೆ. ಶನಿವಾರ ಮತ್ತು ಭಾನುವಾರ ವಿಶೇಷ ತರಗತಿಗಳು.
ಐದನೆಯದಾಗಿ ಪ್ರಶ್ನೆ ಪತ್ರಿಕೆ, ಮಾದರಿಯ ಪತ್ರಿಕೆಗಳನ್ನು ಸಹ ಬಿಡಿಸುತ್ತೇವೆ. ಆತ್ಮೀಯರೇ, ಸುವರ್ಣ ಅವಕಾಶ, ಕೈ ನಿಲುಕುವ ಶುಲ್ಕವಾಗಿದೆ. ಅತ್ಯಂತ ಭಾರತದಲ್ಲೇ ಕಡಿಮೆ ಶುಲ್ಕ ಹೊಂದಿರುವ ಆನ್ಲೈನ್ ತರಗತಿಗಳಾಗಿವೆ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗಾಗಿ. ಇದರ ಶುಲ್ಕ ಕೇವಲ 8,000 ರೂಪಾಯಿಗಳು. ಯಾರು ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯರೇ, ಬೇಕಾಗುವ ಜನ್ಮ ದಿನಾಂಕ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಈ ಜನ್ಮ ದಿನಾಂಕವನ್ನು ಅಪ್ಲೈ ಮಾಡಲಾಗುತ್ತದೆ. 1ನೇ ಮೇ 2010ರಿಂದ 31ನೇ ಜುಲೈ 2012ರವರೆಗೆ, ಅಂದರೆ 1 ಮತ್ತು 31ರಂದು ಜನಿಸಿದರೂ ಸಹ ಅರ್ಜಿಯನ್ನು ಸಲ್ಲಿಸಲು ಅಭ್ಯರ್ಥಿಗಳು ಅರ್ಹರಾಗಿರುತ್ತಾರೆ. ಪ್ರತಿ ಜಿಲ್ಲೆಗೆ ಎಷ್ಟು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುತ್ತಾರೆ? ಅಂದಾಜು 6ರಿಂದ 10 ವಿದ್ಯಾರ್ಥಿಗಳನ್ನು ಪ್ರತಿ ಜಿಲ್ಲೆಗೆ ಉಳಿದಿರುವಂಥ ಖಾಲಿ ಇರುವಂಥ ಸೀಟುಗಳ ಪ್ರಕಾರ ಅಂದಾಜು ಮಾಡಲಾಗಿದೆ. ಪರೀಕ್ಷಾ ತಿಂಗಳು ಫೆಬ್ರವರಿ ತಿಂಗಳಿನಲ್ಲಿ ಇರುತ್ತದೆ. ಆತ್ಮೀಯರೇ, ಈ ಲೀಸ್ಟ್ ಪರೀಕ್ಷೆಗೆ ನಾವು ವಿಶೇಷವಾದಂಥ ವಿಕ್ಟರಿ ನವೋದಯ ಬ್ಯಾಚ್ ತಂದಿರುತ್ತೇವೆ. ಇದರ ಲೈವ್ ಸೆಕ್ಷನ್ ಸಮಯ 6ರಿಂದ 7 ಗಂಟೆ ಬೆಳಗ್ಗೆ. ಇದರ ಶುಲ್ಕ ಕೇವಲ 8,000 ರೂಪಾಯಿಗಳು. ಯಾರು ಆಂಗ್ಲ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದು. ಫಲಿತಾಂಶ ಏಪ್ರಿಲ್ ತಿಂಗಳಿನಲ್ಲಿ ಬರುತ್ತದೆ. ನವೋದಯದ ಹೊಸ ನಿಯಮ: ಯಾವ ಜಿಲ್ಲೆಯಲ್ಲಿ ವಿದ್ಯಾರ್ಥಿಯು ಓದುತ್ತಿರುತ್ತಾರೆ ಅದೇ ಜಿಲ್ಲೆಯಲ್ಲಿ ತಂದೆಯ ಮತ್ತು ಮಗುವಿನ ಆಧಾರ್ ಕಾರ್ಡ್ ಹೊಂದಿರಬೇಕು. ಅಂದರೆ ತಂದೆಯ ನಿವೇಶನ ಪ್ರಮಾಣ ಪತ್ರವು ಅದೇ ಜಿಲ್ಲೆಯದಾಗಿರಬೇಕು. ಯಾವೆಲ್ಲ ಉಚಿತ ಸೌಲಭ್ಯಗಳು ವಿದ್ಯಾರ್ಥಿಗಳಿಗೆ ನವೋದಯ ವಿದ್ಯಾಲಯ 9ನೇ ತರಗತಿಯಲ್ಲಿ ದೊರೆಯುತ್ತವೆ? ಎಲ್ಲ ವರ್ಗದ ಬಾಲಕ ಬಾಲಿಕೆಯರಿಗೆ ಉಚಿತ ಶಿಕ್ಷಣ, ಅದು ಸಹ CBSE ಪಠ್ಯಕ್ರಮ. ಎರಡನೆಯದಾಗಿ ಉಚಿತ ವಸತಿ ಮತ್ತು ಊಟದ ವ್ಯವಸ್ಥೆ, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಪ್ರತ್ಯೇಕವಾದಂಥ ಕೌಂಟರ್ಗಳು ಸಹ ಇರುತ್ತವೆ. ಉಚಿತ ಸಮವಸ್ತ್ರ ಮತ್ತು ಶಾಲಾ ಸಾಮಗ್ರಿಗಳು ಸಹ ಇಲ್ಲಿ ಉಚಿತವಾಗಿ ದೊರೆಯುತ್ತದೆ. ವಿದ್ಯಾರ್ಥಿಗಳಿಗೆ ದಿನನಿತ್ಯ ಬೇಕಾಗುವ ಸ್ಟೇಷನರಿಗಳು ಸಹ ಇಲ್ಲಿ ಉಚಿತವಾಗಿ ನೀಡಲಾಗುತ್ತದೆ. ಉಚಿತ 11 ಮತ್ತು 12ನೇ ತರಗತಿಗೆ ಪ್ರಸಿದ್ಧ ಅವಂತಿದಿಂದ ನೀಟ್, JET ಮತ್ತು ಇತರ ಕೋರ್ಸ್ಗಳಿಗೆ ತರಬೇತಿಯನ್ನು ನೀಡಲಾಗುತ್ತದೆ. ಆತ್ಮೀಯರೇ, ಇತರ ಖಾಸಗಿ ಶಾಲೆಗಳಲ್ಲಿ ನಿಮ್ಮ ಮಗುವಿಗೆ ಈ ಪಠ್ಯಕ್ರಮವನ್ನು ಕಲಿಸಲು ಕನಿಷ್ಠ 2ರಿಂದ 3 ಲಕ್ಷ ಪ್ರತಿ ವರ್ಷವೂ ನೀವು ಭರಿಸಬೇಕಾಗುತ್ತದೆ. ಅದು ಉಳಿತಾಯವಾಗುತ್ತದೆ.
ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಕನ್ನಡದ ವೆಬ್ಸೈಟಿಗೆ ಭೇಟಿ ನೀಡಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. ಇದರ ವಿಳಾಸ ಈ ಪ್ರಕಾರವಾಗಿದೆ: vccnavodayaclasses.com. ಆತ್ಮೀಯರೇ, ಇದರ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಮತ್ತು ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಇದರ ಲಾಭವನ್ನು ಪಡೆದುಕೊಳ್ಳಿ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ 3, 4, 5, 6ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ನವೋದಯ ಸೈನಿಕ್ RMS Morarji ಶಾಲೆಗಳ ಪ್ರವೇಶಕ್ಕಾಗಿ ಪ್ರತಿದಿನ ಲೈವ್ ಸೆಕ್ಷನ್, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ ಸೈನಿಕ್ RMS online ತರಗತಿಗಳು. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.